Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಮೊನ್ನೆ ಕನ್ನಡ ಸಾಲಿ ಹುಡುಗರ ಬಸವಣ್ಣನವರ ವಚನ ಹಾಡಿದ 5, 5.5, 6 ಲಕ್ಷ ಮಟ ಓಡೈತಿ. 6 ಲಕ್ಷ ಜನ ಸಾಲಿ ಹುಡುಗರು ಹಾಡಿದ್ದು. ಸಾವಿರ ಗಂಟ್ಲೆ ಸೇರಿ 20,000 ಗಂಟ್ಲೆ ಮಂದಿ ಲೈಕ್. ಭಾಳ ಖುಷಿ ಅನಿಸ್ತೈತಿ ವಾಹಿನಿ. ಇವತ್ತ ಒಂದು ಮೂಡ ಹಗರಣ ಇವತ್ತ ಜಡ್ಜ್ರ ಏನ ಜಜ್ಮೆಂಟ್ ಬರೀತಾರ, ಅಲ್ಲಿ ನಿಂತೈತಿ. ಎಂದ ಜಜ್ಮೆಂಟ್ ಕೊಡ್ತಾರೋ, ಏನ್ ಕೊಡ್ತಾರೋ ಸೆಕೆಂಡ್ರಿ. ಅದು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ರ ಏನ್ ಮಾಡ್ತೈತಿ ಕಾಂಗ್ರೆಸ್ ಹೈಕಮಾಂಡ್, ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾರ ಅನ್ನೋದು ಬಹಳಷ್ಟು ಗೊಂದಲದಾಗ ಅದಾರ. ಆದ್ರ ಇತ್ತೀಚಿನ ದಿನಮಾನದಾಗ ಕಾಂಗ್ರೆಸ್ನ ಅನೇಕ ನಾಯಕರ ದಿಲ್ಲಿ ಒಳಗೆ ಹೋಗಿ ಹೋಗಿ ಯಾರ್ಯಾರಿಗೆ ಭೇಟಿಯಾಗಿ ಬರತ್ತಾರ. ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅಮೆರಿಕಕ್ಕೆ ಹೋಗಿದಾರ. ಇದೆಲ್ಲ ಇದಾಗುತ್ನಾಗ ಅಮೆರಿಕಕ್ಕೆ ಹೋಗಿ ರಾಹುಲ್ ಗಾಂಧಿನ ಭೇಟಿಯಾಗಿದಾರ. ಸತೀಶ್ ಜಾರಕಿಹೊಳಿ ಅವ್ರು ಹೋಗಿದಾರೆ, ಎಂ.ಬಿ. ಪಾಟೀಲ್ ಹೋಗಿದಾರ, ಪರಮೇಶ್ವರ್ ಹೋಗತ್ತಾರ ದೆಹಲಿಗೆ, ಖರ್ಗೆ ಅವ್ರು ಅಲ್ಲೇ ಕುಂತ ಗೇಮ್ ಮಾಡತ್ತಾರ. ಅದ ಬೈ ಚಾನ್ಸ್ ರಾಜೀನಾಮೆ ಕೊಟ್ರಂದ್ರ ಯಾರು ಮುಖ್ಯಮಂತ್ರಿ ಆಗಬಹುದು ಅನ್ನೋದ ಅವ್ರವ್ರ ಅಭಿಮಾನಿಗಳೆಲ್ಲ ಅದನ್ನ ತಮ್ಮ ಒಂದು ಅಭಿಮಾನಿಗಳ ಮುಖಾಂತರ ಒಂದ ಮೊಬೈಲ್ದಾಗ ತಮ್ಮ ಅನಿಸಿಕೆಗಳನ್ನ ಹೇಳತ್ತಾರ ಅವ್ರು. ಇವತ್ತ ಬೈ ಚಾನ್ಸ್ ರಾಜೀನಾಮೆ ಕೊಟ್ರಂದ್ರ ಡಿ.ಕೆ. ಶಿವಕುಮಾರ್ ಆಗ್ಬೋದೇನಾ, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಆಗ್ಬೋದೇನಾ, ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಬೋದೇನಾ, ಸತೀಶ್ ಜಾರಕಿಹೊಳಿ ಅವ್ರು ಆಗ್ಬೋದೇನಾ, ಎಂ.ಬಿ. ಪಾಟೀಲ್ ಆಗ್ಬೋದೇನಂತ ಜೋರ್ ಚರ್ಚೆ ನಡೆದೈತೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಒಂದ್ ನೆನಪು ಮಾಡಿ ಕೊಡ್ತಾನೆ. 2004ರಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖ್ಯಮಂತ್ರಿ ಆಗುವಂತ ಎಲ್ಲಾ ಸಾಧ್ಯತೆ ಇತ್ತು ಕೋಲಿಷನ್ ಗೌರ್ಮೆಂಟ್ ದಾಗ. ಬಟ್ ಅವಾಗ ದಿಢೀರ್ ಅಂತೇಳಿ ಧರ್ಮ್ ಸಿಂಗ್, ದಿವಂಗತ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗ್ತಾರ. ಆದ್ರೆ ಖರ್ಗೆ ಅವ್ರ ಸೀನಿಯಾರಿಟಿ ಐತಿ, ನಾ ಏನಂತ ಎಂದೂ ಯಾರ ಕೂಡೇನು ವಾದ ಮಾಡುದಿಲ್ಲ. ಇಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ ಅಂದ್ರೆ ಒಂದು ಆಲ್ ಗಿಡ ಅಂತ ಬಹಳ ಮಂದಿ ಹೇಳ್ತಿರ್ತಾರ. ಆದ್ರೆ ಈಗಾಗಲೇ ಅನೇಕ ಜನರ ಅವ್ರವ್ರ ಅಭಿಮಾನಿಗಳ ಆದ ಅವ್ರಾಗ್ತಾರು, ಇವ್ರಾಗ್ತಾರು ಅಂತೇಳಿ ಚರ್ಚಾ ನಡ್ದೈತಿ. ಈ ಚರ್ಚಾ ಅಷ್ಟ. ನಿಮ್ ನಿಮ್ಮ ಅಭಿಮಾನ ಯಾರ್ಯಾರ ಮ್ಯಾಗ ಐತಿಲ್ಲ, ನೀವು ಕಮೆಂಟ್ ಮಾಡ್ರಿ, ಅವ್ರ ಬಗ್ಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರಾದ್ರ ಒಳ್ಳೇದಾಗ್ತೈತಿ. ಬೈ ಚಾನ್ಸ್ ಆದ್ರಂದ್ರ, ಸಿದ್ದರಾಮಯ್ಯನವರ ರಾಜೀನಾಮೆ ಕೊಟ್ರಂದ್ರ ಯಾರಾದ್ರ ಒಳ್ಳೇದಾಗ್ತೈತಿ, ಕೊಡ್ಲಿಲ್ಲ ಅಂದ್ರಂತೂ ಏನೂ ಇಲ್ಲ. ಆದರ ಅಂತ ನಾ ಪ್ರಶ್ನಾರ್ಥಕವಾಗಿ ಹೇಳ್ತಾನ, ನೀವು ಯಾರಾದ್ರ ಒಳಿತಾಗ್ತೈತಿ ಅನ್ನೋದ ನಮ್ಮ ವಾಹಿನಿ ಮುಖಾಂತರ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.